ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Gardening gelati ಮಧುರ. ಇದು ನೀವೇನು ನೋಡ್ತಾ ಇದ್ದೀರಿ, ನಾನೇ ಸಂಗ್ರಹ ಮಾಡಿದಂತಹ ಅಡೇನಿಯಂ ಬೀಜಗಳು. ಬನ್ನಿ ಇದನ್ನು ಹೇಗೆ ಕಲೆಕ್ಟ್ ಮಾಡಿದ್ದೇನೆ ನೋಡಿ. ಇದು ಅಡೇನಿಯಂ ಕೋಡುಗಳು ಈ ರೀತಿಯಾಗಿ ಗಿಡದಲ್ಲಿ ಒಣಗಿರ್ತದೆ. ಇದನ್ನೆಲ್ಲ ಕೂಡ ತೆಕ್ಕೊಂಡು ಸ್ವಲ್ಪ ಒಣಗಿಸಬೇಕು. ಆಗ ಈ ಕೋಡಿನಿಂದ ಬೀಜಗಳೆಲ್ಲ ಹೊರಗಡೆ ಬಂದುಬಿಡ್ತದೆ. ನಾವು ಮಳೆಗಾಲದಲ್ಲಿ ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಹಾಗೆಯೇ ಕೋಡುಗಳು ಚೆನ್ನಾಗಿ ಒಣಗುವುದಿಲ್ಲ. ಇದು ಬೇಸಿಗೆಯಲ್ಲಿ ನಾನು ಸಂಗ್ರಹ ಮಾಡಿ ಇಟ್ಕೊಂಡದ್ದು. ಅಥವಾ ಮಳೆ ಬೀಳದೇ ಇರುವಂತಹ ಜಾಗದಲ್ಲಿದ್ದರೆ ಕೆಲವೊಮ್ಮೆ ಬೀಜಗಳು ಸಿಗ್ಬೋದು, ಆದರೆ ಕ್ವಾಲಿಟಿ ಚೆನ್ನಾಗಿ ಇರುವುದಿಲ್ಲ. ನಂತರ ಇದರ ಸೈಡಲ್ಲಿ ನೋಡಿ ಮೀಸೆ ಹಾಗೆ ಅಥವಾ ಕೂದಲಿನಾಗೆ ಏನಿದೆ ಅದನ್ನು ತೆಗೆದುಕೊಂಡ್ರೆ ಆಯಿತು. ಎರಡೂ ಬದಿಯಲ್ಲಿರುವುದನ್ನು ನಾನು ತೆಗಿತಾ ಇದ್ದೇನೆ. ಈಗ ಬೀಜ ಸಿಗ್ತದೆ. ಇದರಲ್ಲಿ ಕೆಲವೊಂದು ತುಂಬ ಹಗುರವಾದ್ದು, ಅಂದರೆ ಅದರಲ್ಲಿ ಗಿಡ ಬಾರದೇ ಇರುವಂಥ ಬೀಜಗಳು ಕೂಡ ಇರ್ತದೆ. ನೋಡಿ, ಇನ್ನೊಂದು ಬೀಜ ಒಂದು ಸೈಡಲ್ಲಿರುವಂತಹ ರೆಕ್ಕೆ ಥರ ಏನಿರ್ತದೆ ಅದನ್ನೆಲ್ಲ ತೆಗಿಬೇಕು. ಈ ಎಲ್ಲ ಬೀಜದಿಂದ ಅದೇ ರೀತಿಯಾಗಿ ಈ ಬಿಳಿ ಬಣ್ಣದ ಮೀಸೆ ಥರ ಇರುವುದನ್ನು ನಾವು ತೆಗೆದುಕೊಂಡ್ರೆ ಬೀಜಗಳನ್ನು ಸಂಗ್ರಹ ಮಾಡಿ ಇಟ್ಕೊಳ್ಳಿಕ್ಕೆ ತಯಾರಾಗ್ತದೆ. ನೋಡಿ, ಇದೆಲ್ಲ ಕೂಡ ಬೀಜಗಳು. ಒಂದು ಎರಡು ಕೋಡಿತ್ತಷ್ಟೇ, ಸಾಕಷ್ಟು ಬೀಜ ನನಗೆ ಕಲೆಕ್ಟ್ ಆಗಿದೆ. ನೀವು ಕೂಡ ನಿಮ್ಮಲ್ಲಿ ಅಡೇನಿಯಂ ಗಿಡಗಳು ಇದ್ದರೆ ಈ ರೀತಿಯಾಗಿ ಕೋಡುಗಳು ಬಂದಾಗ ಅದನ್ನು ನೋಡಿಕೊಂಡು ಒಣಗಿದ ಬೀಜಗಳನ್ನು ಸಂಗ್ರಹ ಮಾಡಿ ಇಟ್ಕೊಂಡು ಗಿಡ ಬೆಳೆಸ್ಬೋದು. ಈ ಒಣಗಿಸಿದ ಬೀಜದಿಂದಲೇ ನಾನು ಗಿಡ ಮಾಡ್ಕೊಂಡಿದ್ದೇನೆ. ಹೇಗೆ ಅನ್ನೋದನ್ನು ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಬೋದು. Thank you.